ಊರಿಗೆ ದೂರವಾಗಿ ಚಿಚುಕಾಗೆ. ಪಕ್ಷಿಗಳ ಗ್ರಾಮ ಆ ದಿನ ಬೆಳಗ್ಗೆ ಪ್ರಶಾಂತವಾಗಿರ್ಲಿಲ್ಲ. ಯಾಕಂದ್ರೆ ಚಿಚುಕಾಗೆ ಅವಳ ಗಂಟ್ಲಿಗೆ ಕೆಲ್ಸ ಕೊಟ್ಟಿದ್ಲು. ಚಿಚು ಜೋರಾಗಿ ಕಿರ್ಚುತ್ತಾ,
ಯಾರದು ನಾನು ಬೆಳೆಸಿರುವ ಈ ಗಿಡಗಳ ಮೇಲೆ ಕಸಗಳನ್ನ ಎಸ್ತಿದ್ ಯಾರು? ಏ ತುನಿ, ಇದ್ನ ನೀನೇ ಮಾಡಿರ್ಬೇಕು. ನನ್ನ ಗಿಡಗಳು ಒಣಗೋದ್ರೆ ನಿನಗೆ ಸಂತೋಷನಾ?
ಟುನಿ ಅಂಗಳ ಗುಡ್ಸ್ಕೊಂಡಿದ್ದಾಗ,
ಅಯ್ಯೋ ಚಿಚ್ಚು, ನಾನ್ಯಾಕೆ ಇದನ್ನ ಮಾಡ್ತೀನಿ? ಇದು ಕಲೆಗಳು, ಇದನ್ನ ನಾನ್ ಹಾಕಿಲ್ಲ. ನಾನ್ ನೋಡು ಇವಾಗಷ್ಟೇ ಗುಡ್ಸಕ್ ಬಂದಿದ್ದೀನಿ, ನೀನೇನೋ ನನ್ ಜೊತೆ ಜಗಳ ಮಾಡ್ತೀಯ. ಆ ನಿನಗೇನು ನಷ್ಟ? ನನ್ ಮನೆಯ ಮುಂದೆ ಗಿಡಗಳಿದ್ರೆ ನಿನ್ಗೆ ಕಣ್ಣೇನಾದ್ರೂ ಚುಚ್ತಾ ಇರುತ್ತಾ? ನನ್ನ ಚಿನ್ನು ನಿನ್ ಮಗಳು ಬುಜ್ಜಿ ಜೊತೆ ಆಟಾಡುವಾಗ ಅವನಿಗೆ ಹೇಳ್ಬಾರ್ದನ್ನೆಲ್ಲ ಹೇಳಿ ಕಳಿಸ್ದೆ ಅಲ್ವಾ? ಎಲ್ಲ ನನಗ್ ಗೊತ್ತು.
ಬುಜ್ಜಿ ಮನೆಯಿಂದ ಹೊರಗಡೆ ಬಂದು,
ಅಯ್ಯೋ ಅತ್ತೆ, ಇಲ್ಲತ್ತೆ, ನಾವು ಏನು ಹೇಳಲಿಲ್ಲ. ಚಿನ್ನುನೇ ನನ್ ಜೊತೆ ಜಗಳ ಮಾಡ್ಕೊಂಡು ನಮ್ಮಮ್ಮನ ಜೊತೆ ಹೇಳಿದ್ದು ಅಷ್ಟೇ. ನೋಡಿದ್ರಾ ನೋಡಿದ್ರಾ, ನನ್ ಮಗನ್ನನೇ ನನಗೆ ತಿರುಗಿಸಿ ಮಾತಾಡುವ ಹಾಗೆ ಮಾಡಿದೀರಾ? ಈ ಊರಲ್ಲಿ ನನ್ನ ಒಳ್ಳೆತನವನ್ನ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ನನ್ನ ಒಳ್ಳೆತನವನ್ನು ನೀವು ನೋಡೋದೇ ಇಲ್ಲ. ನಿಮ್ಮ ನಡುವೆ ನನಗೆ ಇರಕ್ಕೆ ಇಷ್ಟ ಇಲ್ಲ.
ಆವಾಗ್ಲೇ ಆ ಕಡೆ ಬರ್ತಾ ಇದ್ದ ಚೋಟುಗಿಳಿ,
ಏನಾಯ್ತು ಚೋಟು, ಬೆಳಿಗ್ಗೆ ಬೆಳಿಗ್ಗೆ ಜಗಳನಾ? ಹೌದೌದು, ನಾನು ಏನಾದ್ರೂ ಮಾತಾಡಿದ್ರು ನನ್ನ ಜಗಳ ಮಾಡೋವಳು ಅಂತ ಹೇಳಿ. ನಾನು ಗಿಡಗಳನ್ನ ಬೆಳೆಸೋದು ನಿಮಗೆ ಯಾರಿಗೂ ಇಷ್ಟ ಇಲ್ಲ, ಅದಕ್ಕೇನೆ ನನಗೂ ಕೂಡ ನಿಮ್ಮ ಮಧ್ಯೆ ಇರ್ಲಿಕ್ಕೆ ಇಷ್ಟನೇ ಇಲ್ಲ. ನಾನು ಊರ್ ಬಿಟ್ಟು ಹೊರಗಡೆ ಆರಾಮವಾಗಿ ಜೀವನ ಮಾಡ್ತೀನಿ.
ಟುನಿ ಸ್ವಲ್ಪ ಕೋಪದಿಂದ,
ಓಹೋ, ಒಳ್ಳೆ ತೀರ್ಮಾನನೇ ತಗೊಂಡಿದೀಯಾ. ನಾವೇನಾದ್ರೂ ಸಹಾಯ ಮಾಡ್ಬೇಕಾ ವಸ್ತುಗಳೆಲ್ಲ ತಗೊಂಡೋಗ್ಲಿಕ್ಕೆ? ನನ್ನ ನೋಡಿ ತಮಾಷೆ ಮಾಡ್ತೀಯಾ? ಸರಿ, ಹಾಗಾದ್ರೆ ನಾನ್ ನಿಜವಾಗ್ಲೇ ಹೊರಡ್ತೀನಿ. ಏಯ್ ಚಿನ್ನು, ಬಾರೋ. ಏನೋ ಚಿನ್ನು, ನಾನು ಎಷ್ಟು ಕರಿತಾ ಇದ್ದೀನಿ, ಇನ್ನೂ ಅಲ್ಲೂ ಏನೇ ಮಾಡ್ತಾ ಇದ್ದೀಯಾ? ಬಾರೋ, ವಸ್ತುಗಳನ್ನೆಲ್ಲ ತೆಗ್ದಿಡು. ನಾವು ಇಲ್ಲಿಂದ ಹೊರಗಡೆ ಹೋಗಿ ಆರಾಮವಾಗಿ ಜೀವನ ಮಾಡೋಣ. ನಮ್ಮ ಸ್ವಂತ ಜಾಗದಲ್ಲಿದ್ರೇನೆ ನಮಗೂ ಬೆಲೆ.
ಚಿಚುಕಾಗೆ ತಕ್ಷಣ ಮನೆಯೊಳಗಡೆ ಹೋದ್ಲು. ಅವಳಿಗೆ ಬೇಕಾಗಿರೋ ವಸ್ತುಗಳನ್ನ ತಗೊಂಡು ಚಿನ್ನು ನಾನು ಎಳ್ಕೊಂಡು ಊರಿನ ಗಡಿಯಲ್ಲಿರುವ ಬೆಟ್ಟವನ್ನು ದಾಟಿ ಹೋದ್ಲು. ಊರಿನಲ್ಲಿದ್ದ ಪಕ್ಷಿಗಳು ಎಲ್ರು ಕೂಡ ಅಮ್ಮಯ್ಯ, ಇನ್ನು ಸ್ವಲ್ಪ ದಿನಕ್ಕೆ ನಾವೆಲ್ರೂ ಪ್ರಶಾಂತವಾಗಿರ್ಬೋದು ಅಂತ ಅಂದ್ಕೊಂಡ್ರು. ಈ ಕಡೆ ಚಿಚುಕಾಗೆ ಊರನ್ನು ದಾಟಿ ಇರುವ ಬೆಟ್ಟದ ಹತ್ತಿರ ಒಂದು ಮರದಲ್ಲಿ ಅವಳಿಗೋಸ್ಕರ ಒಂದು ಗೂಡನ್ನ ಕಟ್ಕೊಂಡ್ಲು. ಪಾಪ ಚಿನ್ನು ಭಯದಿಂದ,
ಅಮ್ಮ, ನನಗೆ ಇಲ್ಲಿರ್ಲಿಕ್ಕೆ ತುಂಬಾ ಭಯ ಆಗ್ತಾ ಇದೆ. ಇಲ್ಲಿ ಯಾರು ಇಲ್ಲ, ಇಲ್ಲಿ ಪ್ರದೇಶ ಎಲ್ಲ ಕತ್ತಲಾಗಿದೆ. ಬುಜ್ಜಿ ಬನ್ನು ಯಾರು ಇಲ್ಲ, ನಂಗೆ ಭಯ ಆಗ್ತಾ ಇದೆ.
ಆವಾಗ ಚಿಚುಕಾಗೆ,
ಛೀ, ಬಾಯಿ ಮುಚ್ಚೋ. ಅವರೆಲ್ಲ ಯಾಕೆನೋ ನಮಗೆ ಇವಾಗ ನೋಡ್ದ ನಾವು ಈ ಜಾಗದಲ್ಲಿ ಎಷ್ಟೊಂದು ಪ್ರಶಾಂತವಾಗಿ ನೆಮ್ಮದಿಯಾಗಿ ಇದ್ದೀವಿ ಅಂತ. ಅದೇ ಅವರ ಕಣ್ಣ ಮುಂದೆ ನಾವಿದ್ರೆ ನಮ್ನ ನೋಡಿ ಅವರು ಕಣ್ಣು ಚುಚ್ಕೋತಾರೆ. ನಾವು ಅವರಿಂದ ದೂರ ಇರದೆ ನಮಗೂ ಕೂಡ ಒಳ್ಳೇದು. ನಾನು ಇಲ್ಲಿರದೆ ನನಗಿಷ್ಟ. ಈ ಅಡವಿಗೆ ನಾನೇ ರಾಣಿ, ನೀನ್ ಮಲ್ಕೋ.
ಚಿಚುಕಾಗಿಗೆ ಮೊದಲನೇ ದಿನ ತುಂಬಾ ಪ್ರಶಾಂತವಾಗಿ ಅನಿಸ್ತು. ಆಹಾ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡ್ಲು. ಮರುದಿನ ಬೆಳಗ್ಗೆ ಅವಳು ಎದ್ದು ಬಂದಾಗ ಆ ಜಾಗ ಪ್ರಶಾಂತವಾಗಿತ್ತು. ಆವಾಗ ಚಿಚುಕಾಗೆ,
ಅಬ್ಬಾ, ಎಷ್ಟೊಂದು ನಿಶಬ್ದವಾಗಿದೆ. ಟೈಮ್ ಎಷ್ಟಾಯ್ತು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ತುನಿ ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ಏನೇನೋ ಕೆಲಸ ಮಾಡ್ತಾಳೆ. ಆ ಶಬ್ದದಲ್ಲಿ ನಿದ್ರೆನೇ ಬರೋದಿಲ್ಲ. ಛೇ, ಯಾಕೆ ಇವಾಗ ಅವ್ರ ಬಗ್ಗೆ ಎಲ್ಲ ಮಾತಾಡ್ಬೇಕು? ಅಮ್ಮ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಏಯ್ ನಿಲ್ಲೋ, ಎಲ್ಲಾದ್ರೂ ಹಣ್ಣುಗಳಿದ್ಯಾ ಅಂತ ನೋಡೋಣ. ಈ ಸಮಯದಲ್ಲಿ ನಾವು ಊರಲ್ಲಿದ್ದಿದ್ರೆ ಮಗಿ ಅಂಗಡಿ ಹತ್ರ ಜಗಳ ಮಾಡಿಯಾದ್ರೂ ಏನಾದ್ರೂ ಹಣ್ಣನ್ನು ತೆಗೆದು ನಿನಗೆ ನಾನು ಕೊಡ್ತಾ ಇದ್ದೆ.
ಮೂರನೇ ದಿನ ಆಯ್ತು. ಒಬ್ಳೇ ಇದ್ದು ಇದ್ದು ಚಿಚುಗೆ ಏನ್ ಮಾಡೋದು ಅಂತಾನೆ ಅರ್ಥ ಆಗ್ಲಿಲ್ಲ.
ಲೇ ಚಿನ್ನು, ಚಿನ್ನು, ನನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡೋ. ಅಮ್ಮ, ನಿನ್ನೆಯಿಂದ ನಿಮ್ ಜೊತೆ ಮಾತಾಡಿ ಮಾತಾಡಿ ನನ್ ಬಾಯೆಲ್ಲ ನೋವಾಗ್ತಿದೆ. ಅಷ್ಟೇನಾ ಅಮ್ಮ, ನೀನೊಬ್ಳು ಸೋಮಾರಿ ಅಂತ ಏನಾದ್ರೂ ಒಂದ್ ಜಗಳ ಮಾಡ್ತಾನೇ ಇರೋ, ನನ್ಗೆ ಯಾಕೋ ಬೇಜಾರಾಗ್ತಾ ಇದೆ. ಅಯ್ಯೋ, ನಾನ್ ನಿನ್ನ ಬೈದ್ರೆ ನೀನನ್ನ ಹೊಡಿತೀಯ, ನನ್ನಿಂದ ಆಗಲ್ಲ.
ಚಿಚು ಅವಳ ಮನ್ಸಲ್ಲಿ,
ಹಬ್ಬಾ, ಈ ಜಾಗದಲ್ಲಿ ನನಗೆ ಎಷ್ಟೊಂದು ಬೋರ್ ಆಗ್ತಾ ಇದೆ. ಇವಾಗ ಆ ತುಣಿ ಏನ್ ಮಾಡ್ತಿರ್ತಾಳೆ, ಏನ್ ಅಡಿಗೆ ಮಾಡಿರ್ತಾಳೆ? ಆ ಬುಜ್ಜಿ ತುನಿ ಜೊತೆ ಕತೆ ಏಳು ಏಳು ಅಂತ ಹಿಂಸೆ ಕೊಡ್ತಾ ಇರ್ಬೋದು. ಇವಾಗ ಚೋಟು ಯಾವ ಗಿಡಕ್ಕೆ ಹೇಗೆ ನೀರಾಗ್ತಿದ್ದಾಳೋ ಏನೋ. ಅಯ್ಯೋ, ಇವಾಗ ಅವರು ನನ್ನೆಲ್ಲ ಮರ್ತೋಗಿರ್ತಾರೆ. ಚಿಚಿ, ಅವ್ರು ನನ್ನ ಮರೀಲೇಬಾರ್ದು.
ಇನ್ನೊಂದು ಕಡೆ ಪಕ್ಷಿಗಳ ಗ್ರಾಮದಲ್ಲಿ ಆ ದಿನ ಬೆಳಗ್ಗೆ ಎಲ್ರೂ ಮನೆಗುಡಿಸ್ತಾ ಇದ್ದಾಗ ಆ ಜಾಗನೇ ಪ್ರಶಾಂತವಾಗಿತ್ತು. ಆವಾಗ ಬುಜ್ಜಿ ಗುಬ್ಬಚ್ಚಿ ಎದ್ದು ಬಂದು,
ಅಮ್ಮ, ನನಗೆ ಯಾಕೋ ತುಂಬಾ ಬೇಜಾರಾಗ್ತಿದೆ, ಓದ್ಲಿಕ್ಕೆ ಕೂಡ ನನಗೆ ಮನ್ಸೇ ಇಲ್ಲಮ್ಮ. ಯಾಕಮ್ಮ, ಮೈಗೇನಾದ್ರೂ ಹುಷಾರಿಲ್ವಾ? ನಿನಗೆ ಇಷ್ಟ ಅಂತ ಜೇನಿನ ರೊಟ್ಟಿ ಮಾಡಿದೀನಿ, ತಿನ್ನು. ಬೇಡ, ನನಗೆ ಏನೂ ಇಷ್ಟ ಆಗ್ತಾ ಇಲ್ಲ. ಈ ಸಮಯಕ್ಕೆಲ್ಲ ಚಿಚ್ಚು ಅತ್ತೆ ಇದ್ದಿದ್ರೆ, ಓಹೋ, ಇನ್ನು ನಿನ್ನ ಹೆಣ್ಮಗಳು ಎದ್ದಿಲ್ವಾ, ಅವಳು ಸೋಂಬೇರಿ ಅಂತ ಏನೇನೋ ಬೈತಾ ಇದ್ರು. ಆವಾಗ ನನಗೆ ಇನ್ನಷ್ಟು ನಿದ್ರೆ ಬರ್ತಾ ಇತ್ತು. ಇವಾಗ ಎಲ್ಲ ಸೈಲೆಂಟ್ ಆಗಿದ್ರು ಕೂಡ ನನಗೆ ನಿದ್ರೆ ಬರ್ತಾ ಇಲ್ಲ. ಯಾಕೋ ಅವ್ರಿಲ್ದೆ ಬೇಜಾರಾಗ್ತಿದೆ.
ಟುನಿ ತುಂಬಾ ಆಶ್ಚರ್ಯದಿಂದ,
ಹೌದು ಬುಜ್ಜಿ, ನೀನ್ ಹೇಳುವಾಗನೇ ನನಗೂ ಕೂಡ ಆಲೋಚನೆ ಆಗ್ತಾ ಇದೆ. ಯಾವಾಗ್ಲೂ ಪ್ರತಿದಿನ ಜಗಳ ಮಾಡ್ಕೊಂಡ್ರು ಕೂಡ ಅವಳಿಲ್ದೆ ಈ ಜಾಗ ಎಲ್ಲ ತುಂಬಾ ಸೈಲೆಂಟ್ ಆಗಿದೆ, ಏನೋ ಕಳ್ಕೊಂಡ ತರ ಇದೆ.
ಆವಾಗ್ಲೇ ಚೋಟು ಅಲ್ಲಿಗೆ ಬಂದ್ಲು.
ತುನಿ, ನೀರ್ ಬೇಕಾ? ನನ್ ಗಿಡಗಳು ನೋಡು, ಯಾಕೋ ಬಾಡಿ ಹೋಗಿದ ರೀತಿ ಇದೆ. ಯಾಕೆ ಚೋಟು, ನೀರ್ ಹಾಕ್ತಾ ಇದೀಯಾ ತಾನೇ?
ಚೋಟು ತುಂಬಾನೇ ಚಿಂತೆಯಿಂದ,
ನೀರು ಹಾಕ್ತಾ ಇದ್ದೀನಿ ತುನಿ, ಆದ್ರೆ ಚಿಚ್ಚೆ ಇರುವಾಗ ನಾನು ನೀರ್ ಹಾಕುವಾಗ ಅದ್ರ ಗೋಡೆ ಮೇಲೆ ನೀರ್ ಬೀಳ್ತದೆ ಅಂತ ಜಗಳ ಮಾಡುತ್ತೆ. ಪಾಪ, ಚಿಚ್ಚುವಿನ ಧ್ವನಿ ಕೇಳದೆ ಗಿಡಗಳು ಕೂಡ ಒಣಗೋಗಿದೆ ಅನ್ಸುತ್ತೆ. ನನಗೂ ಕೂಡ ಚಿಚ್ಚು ಇಲ್ದೆ ಬೇಜಾರಾಗ್ತಿದೆ.
ಇಬ್ರು ನಗಾಡ್ಕೊಂಡ್ರು. ಇವರು ಮಾತಾಡ್ದೆಲ್ಲ ಸಂತೆಗೆ ಹೋಗ್ತಾ ಇದ್ದ ಮಹಿ ಹದ್ದು ಕೇಳಿಸ್ಕೊಳ್ತು. ಮಹಿ ಹದ್ದು ಅಲ್ಲಿಗೆ ಬಂದು,
ಆ ಏನ್ ನೀವು ಚಿಚ್ಚು ಜಗಳದಿಂದ ಮಿಸ್ ಆಗ್ತಾ ಇದ್ದೀರಾ? ನನಗೆ ಎಲ್ಲನೂ ಗೊತ್ತಿದೆ. ಎಷ್ಟೇ ಜಗಳ ಮಾಡ್ಕೊಂಡ್ರು ನಮ್ಮೂರಲ್ಲಿ ಅದು ಕೂಡ ಒಂದು ಭಾಗನೇ. ಚಿಚ್ಚು ಇಲ್ಲದೆ ನಮ್ಮ ಊರಿಗೆ ಒಂದು ಕಲೆನೇ ಇಲ್ಲ. ಪಾಪ, ಒಬ್ಳೆ ಆ ಕೆರೆ ಹತ್ರ ಹೇಗೆ ಇದ್ದಾಳೋ ಏನೋ. ಆ ಚಿನ್ನುವಿನ ಮುಖ ಕೂಡ ಬಾಡಿ ಹೋಗಿದೆ.
ಹೌದು ಮಗಿ, ನನಗೂ ಕೂಡ ತುಂಬಾ ಬೇಜಾರಾಗ್ತಿದೆ. ನಾವು ಹೋಗಿ ಒಮ್ಮೆ ಚಿಚ್ಚು ಜೊತೆ ಮಾತಾಡಿ ಬರೋಣ. ಅವಳು ಬೈದ್ರೂ ಕೂಡ ಪರವಾಗಿಲ್ಲ, ನಾನು ಕೇಳಿಸ್ಕೊಂಡ್ ಬರ್ತೀನಿ. ಆ ಹೌದಮ್ಮ, ಬನ್ನಿ ಹೋಗಿ ಚಿನ್ನು ಜೊತೆ ಮಾತಾಡಿ ಬರೋಣ. ಚಿಚ್ಚು ಅತ್ತೆಗೋಸ್ಕರ ಈ ಜೇನಿನ ರೊಟ್ಟಿಯನ್ನು ಕೂಡ ತಗೋತೀನಿ.
ಹಾಗೆ ಎಲ್ರೂ ಸೇರಿ ಚಿಚು ಬಾಳ್ತಾ ಇದ್ದ ಆ ಜಾಗಕ್ಕೆ ತಕ್ಷಣ ಹೋದ್ರು. ಈ ಕಡೆ ಚಿಚುಕಾಗಿ ಕೂಡ ತುಂಬಾನು ಬೇಜಾರಿಂದ ಇದ್ಲು. ಆವಾಗ ಚಿಚು,
ನೋಡ್ದ ಚಿನ್ನು, ನಾವು ಬಂದು ಮೂರ್ ದಿನ ಆಯ್ತು, ಯಾರಾದ್ರೂ ನಮ್ಮನ್ನ ಹುಡ್ಕೊಂಡ್ ಬಂದ್ರ? ಆ ಚೋಟು ಆ ತುನಿಗೆ ನಾನಿಲ್ದೆ ಸಂತೋಷವಾಗಿದ್ದಾರೆ ಅನ್ಕೋತೀನಿ. ಇದುವರೆಗೂ ಯಾರಾದ್ರೂ ಬಂದ್ರ ನೋಡು.
ಹಾಗಂತ ಅಳ್ತಾ ಇದ್ದಾಗ್ಲೇ ದೂರದಿಂದ ಅವರಿಗೆ ಧ್ವನಿ ಕೇಳಿಸ್ತು.
ಚಿಚ್ಚು ಅತ್ತೆ, ಚಿಚ್ಚು ಅತ್ತೆ, ಎಲ್ಲಿದ್ದೀರಾ? ಚಿಚ್ಚು, ನಾವು ಬಂದಿದೀವಿ ನಿನ್ ಜೊತೆ ಜಗಳ ಮಾಡ್ಲಿಕ್ಕೆ.
ಚಿಚುಕಾಗೆಗೆ ಅವಳ ಕಿವಿನ ಅವಳಿಂದಾನೇ ನಂಬಕ್ಕಾಗ್ಲೇ ಇಲ್ಲ. ಅವಳು ಕಣ್ಣೀರನ್ನ ಒರೆಸ್ಕೊಂಡು ಇಬ್ರು ಹೊರಗಡೆ ಬಂದು ನೋಡಿದಾಗ ಊರಿನವರು ಎಲ್ರೂ ಕೂಡ ಹೊರಗಡೆ ನಿಂತ್ಕೊಂಡಿದ್ರು. ಅವರನ್ನ ನೋಡಿ ಚಿಚು ಚಿನ್ನು ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆವಾಗ ಚಿಚುಕಾಗಿ ಸ್ವಲ್ಪ ಕೋಪದಿಂದ,
ಯಾಕೆ ಬಂದ್ರಿ? ನಾನಿಲ್ಲಿ ಸಂತೋಷವಾಗಿ ಈ ಕಾಡಿಗೆ ರಾಣಿಯಾಗಿ ಬದುಕ್ತಾ ಇದ್ದೀನಿ, ಯಾಕೆ ಇಲ್ಲಿಗೆ ಬಂದ್ರಿ? ಚು, ಸಾಕು ನಿಲ್ಸು ನಿನ್ ನಾಟಕನ. ನೀನ್ ಇಲ್ದೆ ನಮ್ಮ ಊರೇ ಬೋರ್ ಹೊಡಿತಾ ಇದೆ. ಆ ತುನಿ ಯಾರ ಜೊತೆ ಜಗಳ ಮಾಡೋದು ಅಂತ ಗೊತ್ತಾಗದೆ ತುಂಬಾ ಬೇಜಾರ್ ಮಾಡ್ಕೋತಿದ್ದಾಳೆ.
tuni gubbacci ನಗುತ್ತಾ,
ಹೌದು ಚಿಚ್ಚು, ನೀನಿಲ್ದೆ ನನ್ನ ಅಡಿಗೆ ಕೂಡ ರುಚಿನೇ ಇಲ್ಲ. ನಿನ್ ಜೊತೆ ಜಗಳ ಮಾಡೋದಿದ್ರೆ ನನಗೆ ಕೆಲ್ಸನೇ ಆಗೋದಿಲ್ಲ. ಚಿಚ್ಚು ಅತ್ತೆ, ಇಲ್ಲಿ ನೋಡಿ, ನಿಮಗೋಸ್ಕರ ಜೇನಿನ ರೊಟ್ಟಿ ತಂದಿದ್ದೀನಿ. ನನ್ನ ಜೊತೆ ಊರಿಗೆ ಬಂದ್ರೆ ಮಾತ್ರ ಕೊಡೋದು.
ಚಿಚುಕಾಗಿಗೆ ಸಂತೋಷದಲ್ಲಿ ಏನ್ ಮಾತಾಡ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಅವಳು ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು. ಚಿಚುಕಾಗೆ ಅಳುತ್ತಾ,
ನನ್ನ ಕ್ಷಮಿಸಿ, ನನಗೆ ಒಬ್ಳೇನೆ ಈ ಕಾಡಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ನಿಮ್ ಜೊತೆ ಜಗಳ ಮಾಡದೆ ನನ್ನಿಂದ ಜೀವನ ಮಾಡಕ್ಕೆ ಕೂಡ ಆಗೋದಿಲ್ಲ. ನನ್ನ ಇಲ್ಲಿಂದ ಕರ್ಕೊಂಡೋಗಿ, ನಾನ್ ಇನ್ ಮುಂದೆ ಇಲ್ಲಿ ಇರೋದಿಲ್ಲ. ಆ ಬಾ ಚಿಚ್ಚು, ನಿನ್ನಿಂದ ಎಲ್ಲೂ ಇರ್ಲಿಕ್ಕಾಗಲ್ಲ, ನೀನ್ ಇರಬೇಕಾಗಿದ್ದೆ ನಮ್ಮ ಮಧ್ಯದಲ್ಲಿ.
ಹಾಗೆ ಎಲ್ರೂ ಸೇರಿ ಚಿಚುಕಾಗೆ ಚಿನ್ನುಕಾಗೆ ವಸ್ತುಗಳನ್ನೆಲ್ಲ ತಗೊಂಡು ಅಲ್ಲಿಂದ ಊರಿಗೆ ಹೊರಟ್ರು. ಆವಾಗ ಚಿಚುಕಾಗೆ ಹೋಗೋ ದಾರಿಯಲ್ಲಿ
ಆ ತುನಿ, ನಾನ್ ನಿನ್ ಜೊತೆ ಬರ್ತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆನೆ ಕೆಲಸ ಮಾಡ್ತೀನಿ ಅಂತ ಶಬ್ದ ಮಾಡಿ ನನ್ನ ನಿದ್ರೆನ ಹಾಳ್ ಮಾಡ್ಬೇಡ, ಸರಿನಾ?
ಅದನ್ನು ಕೇಳಿ ಎಲ್ರೂ ನಗಾಡ್ತಾ ಇದ್ರು. ಚಿಚುಕಾಗಿ ಹಾಕುವ ಜಗಳ ಪುನಃ ಶುರುವಾಗ್ತಾ ಇದೆ ಅಂತ ಎಲ್ರೂ ತುಂಬಾನೇ ಸಂತೋಷವಾಗಿದ್ರು. tuni gubbacci ಅವಳ ಮನೆಯ ಹಿಂದ್ಗಡೆ ಒಂದು ಕೋಳಿ ಫಾರಂನ ನಡೆಸ್ತಾ ಇದ್ಲು. ಅದು ಬುಜ್ಜಿಯ ಆಸೆ. ಬುಜ್ಜಿ ಕೋಳಿ ಸಾಕ್ಬೇಕು ಅಂತ ಆಸೆ ಪಟ್ಟದ್ರಿಂದಾನೇ ಟುನಿ ಕೆಲವು ಕೋಳಿಗಳನ್ನ ತಗೊಂಡ್ಲು. ಆಮೇಲೆ ಅದು ದೊಡ್ಡ ಕೋಳಿ ಫಾರಂ ಆಗಿ ಬದಲಾಯಿತು. ಬುಜ್ಜಿ ಆವಾಗವಾಗ ಕೋಳಿ ಫಾರಂನ ನೋಡ್ಕೊಳ್ತಾ ಇದ್ಲು. ಟುನಿಯ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಆ ಕೋಳಿಗಳು ದಿನ ಸುಮಾರು ಮೊಟ್ಟೆಗಳನ್ನ ಇಡ್ತಾ ಇತ್ತು. ಆದ್ರಿಂದ ಬುಜ್ಜಿ ಯಾವಾಗ ಕೇಳಿದ್ರೂ ಟುನಿ ಮೊಟ್ಟೆ ಮಾಡಿ ಕೊಡ್ತಾ ಇದ್ಲು. ಅದು ಅಲ್ಲದೆ ಉಳಿದಿರುವ ಮೊಟ್ಟೆಗಳನ್ನ ಎಲ್ರಿಗೂ ಮಾರೋದ್ರಿಂದ ಅವಳಿಗೆ ಅದ್ರ ಮೂಲಕ ಹಣನೂ ಸಿಗ್ತಾ ಇತ್ತು. ಆ ಹಣನ ಮನೆ ಖರ್ಚಿಗೆ ಇಟ್ಕೊಳ್ತಾ ಇದ್ಲು.
ಊರಿನವರು ಎಲ್ರೂ ಕೂಡ ಟುನಿ ಹತ್ರನೇ ಬಂದು ಮೊಟ್ಟೆಗಳು ಇಲ್ಲಾಂದ್ರೆ ಕೋಳಿಗಳನ್ನ ತಗೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಟುನಿ ಹತ್ರ ಇರುವ ಕೋಳಿಗಳು ಮೊಟ್ಟೆಗಳು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದ್ರಿಂದ. ಹೀಗೆ ಸಂತೋಷವಾಗಿ ಸಾಗುತ್ತಿದ್ದ ಅವರ ಜೀವನದಲ್ಲಿ ಒಂದು ಸಮಸ್ಯೆ ಬಂತು. ಅದನ್ನು ಅವರ ಕೋಳಿ ಫಾರಂ ಅಲ್ಲಿ. ಒಂದಿನ ಬೆಳಗ್ಗೆ ಯಾವಾಗ್ಲೂ ತರ ಟುನಿ ಎದ್ದು ಕೋಳಿ ಫಾರಂ ಹತ್ರ ಬಂದ್ಲು. ಕೋಳಿಗಳು ಎಷ್ಟಿದೆ ಅಂತ ಲೆಕ್ಕ ಮಾಡಕ್ಕೆ ಅವಳು ಶುರು ಮಾಡಿದ್ಲು. ಒಂದು, ಎರಡು, ಐದು, ಹತ್ತು, ಹದಿನೈದು, ಹದಿನಾರ. ಇಲ್ವೇ, ನಿನ್ನೆ ಹದಿನೇಳಿತ್ತಲ್ವಾ? ಒಂದ್ ವೇಳೆ ನಾನು ತಪ್ಪಾಗಿ ಲೆಕ್ಕ ಮಾಡಿದ್ನಾ ಏನೋ ಹಾಗಂತ ಅಂದ್ಕೊಂಡು ಮರುದಿನ ಬಂದು ಒಂದು, ಎರಡು, ಮೂರು, ಹದಿನೈದಾ? ನಿನ್ನೆ ಹದಿನಾರಿತ್ತು. ಒಂದ್ ಕೋಳಿ ಎಲ್ಲಿ ಹೋಗಿರ್ಬೇಕು? ನಿನ್ನೆ ರಾತ್ರಿ ಗಾಳಿ ಮಳೆಯಲ್ಲಿ ಎಲ್ಲಾದ್ರೂ ಹೊಡ್ಕೊಂಡು ಎಲ್ಲಾದ್ರೂ ಹಾರ್ಕೊಂಡು ಹೋಗಿರ್ಬೋದಾ? ಹಾಗೆ ಮರುದಿನ ಬಂದು ಪುನಃ ಅವಳು ಕೋಳಿಗಳನ್ನ ಎನಿಸ್ತಿದ್ದಾಗ ಪುನಃ ಒಂದು ಕಡಿಮೆಯಾಗಿತ್ತು. ಆವಾಗ ಟುನಿಗೆ ಭಯ ಶುರುವಾಯ್ತು. ರಾತ್ರಿ ಗಾಳಿ ಮಳೆನೂ ಇಲ್ಲ. ಹೀಗಿರುವಾಗ ಯಾರು ಎಲ್ಲಿಂದ ಕೋಳಿನ ತಗೊಂಡು ಹೋಗ್ತಾ ಇದ್ದಾರಾ, ಕೋಳಿಗಳೆಲ್ಲ ಏನಾಗ್ತಿದೆ ಅಂತ ಯೋಚನೆ ಮಾಡ್ಕೊಂಡು ಅವಳು ಬುಜ್ಜಿನ ಹೋಗಿ ಕರೆದ್ಲು. ಬುಜ್ಜಿ, ಬುಜ್ಜಿ, ಇಲ್ ಬಾ. ಕೋಳಿ ಫಾರಮಲ್ಲಿ ಕೋಳಿಗಳೆಲ್ಲ ಕಾಣೆಯಾಗ್ತಾ ಇದೆ, ಎಲ್ಲಿಗೋಗ್ತಿದೆಯೋ ಏನೋ ಅರ್ಥ ಆಗ್ತಾ ಇಲ್ಲ. ಏನಮ್ಮ ಹೇಳ್ತಾ ಇದೀಯಾ? ಕೋಳಿಗಳು ಕಾಣಿಸ್ತಿಲ್ವಾ? ಒಂದ್ ವೇಳೆ ವಾಕಿಂಗ್ ಹೋಗಿರ್ಬೋದೋ ಏನೋ. ನೀನು ದಿನ ಗೂಡಿನಲ್ಲಿ ಹಾಕಿ ಅವುಗಳನ್ನ ಮುಚ್ಚಿಡ್ತಾ ಇದೀಯಾ ಅಲ್ವಾ, ಅದಕ್ಕೆ ಬೋರ್ ಹೊಡೆದು ವಾಕಿಂಗ್ ಹೋಗಿರ್ಬೋದು. ಬುಜ್ಜಿ, ಸುಮ್ನೆ ಏನಾದ್ರೂ ಹುಚ್ಚುತನ ಮಾಡ್ಬೇಡ, ಇದು ಮುಖ್ಯವಾದ ವಿಷಯ. ನಮ್ಮ ಜೀವನಕ್ಕೆ ಆಧಾರಣೆ ಈ ಕೋಳಿಗಳು. ಈ ಕೋಳಿಗಳು ಹೀಗೇನೆ ಹೋಗ್ತಾ ಇದ್ರೆ ಅಷ್ಟೇ ಮತ್ತೆ. ಟುನಿ ಅವಳ ಕಷ್ಟನ ಅವಳ ಗೆಳತಿಯರ ಹತ್ರ ಹೋಗಿ ಹೇಳ್ಕೊಂಡ್ಲು. ಚೋಟು, ಗೊತ್ತಾ ನಿನಗೆ, ಒಂದೊಂದ್ ದಿನಕ್ಕೆ ಒಂದೊಂದ್ ಕೋಳಿ ಮಾಯ ಆಗ್ತಾನೆ ಇದೆ. ಹೀಗಾದ್ರೆ ಏನ್ ಮಾಡ್ದಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಹೌದಾ? ಅಯ್ಯೋ ದೇವ್ರೇ, ಒಂದ್ ವೇಳೆ ನರಿ ಏನಾದ್ರೂ ಬಂದು ಎತ್ಕೊಂಡು ಹೋಗ್ತಾ ಇದೀಯಾ? ಇಲ್ಲ, ಬೇಲಿ ಸರಿನೇ ಇದೆ, ಹಾಗೇನೆ ಗೂಡು ಕೂಡ ಚೆನ್ನಾಗಿದೆ, ನರಿಯಂತೂ ಬರಕ್ಕೆ ಚಾನ್ಸಸ್ಸೇ ಇಲ್ಲ. ಹ್ಮ್, ಹಾಗಾದ್ರೆ ಯಾರೋ ಕತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ. ರಾತ್ರಿ ನೀನು ಕೋಳಿ ಫಾರಂಗೆ ಕಾವಲ್ಗಿರು ಟುನಿ. ಹಗ್ಲಿಡೀ ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಕೋಳಿ ಫಾರಂಗೆ ಹೇಗೆ ಕಾವಲಿಗಿರೋದು? ನನ್ನಿಂದ ನಿದ್ರೆ ಮಾಡದಿರಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ದಾಗ ಚಿಚುಕಾಗಿ ಟುನಿ ಮಾತಾಡಿದನ್ನ ಕೇಳಿ ನಗಾಡ್ತಾ ಇದ್ಲು. ನಿಜ ಹೇಳ್ಬೇಕಂದ್ರೆ ಕೋಳಿ ಫಾರಮಿಂದ ಕೋಳಿ ಕತ್ಕೊಂಡೋಗೋದು ಬೇರೆ ಯಾರೂ ಅಲ್ಲ, ಚಿಚುಕಾಗೇನೆ. ಅವಳು ಪ್ರತಿದಿನ ರಾತ್ರಿ ಎಲ್ರೂ ನಿದ್ರೆ ಮಾಡಿದ್ಮೇಲೆ ಯಾರಿಗೂ ಗೊತ್ತಿಲ್ಲದೆ ಟುನಿಯ ಕೋಳಿ ಫಾರಂಗೆ ಬಂದು ಅಲ್ಲಿಂದ ಒಂದು ಕೋಳಿನ ಕತ್ಕೊಂಡು ಹೋಗಿ ಮನೇಲಿ ಅಡಿಗೆ ಮಾಡಿ ತಿಂತಾ ಇದ್ಲು. ಅದ್ರಲ್ಲೂ ಅವಳ ಮಗ ಚಿನ್ನುಗೆ ಆ ಕೋಳಿ ಸಾರು ಅಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ ಚಿಚುಕಾಗೆ ಏನು ಗೊತ್ತಿಲ್ಲದೆ ಇರುವ ಹಾಗೆ ಟುನಿ ನೋಡಿ, ಅಯ್ಯೋ ಏನಾದ್ರೂ ದೆವ್ವ ಗಿವ್ವ ಬರ್ತಾ ಇದೆಯಾ ಏನೋ ಟುನಿ, ಯಾವ್ದಕ್ಕೋ ನನಗೆ ಗೊತ್ತಿರೋ ಒಬ್ಬ ಮಾಂತ್ರಿಕ ಇದ್ದಾನೆ, ಅವನನ್ನ ಕಳಿಸ್ಲಾ? ಅವನು ಯಾರ್ ಕಳ್ಳರು ಅಂತ ಕಂಡುಹಿಡಿತಾನೆ. ಏನು ದೆವ್ವನ? ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಬೇರೆ ಯಾರೋ ಕತ್ಕೊಂಡು ಹೋಗ್ತಿದಾರಷ್ಟೇ. ಸರಿ ಹಾಗಾದ್ರೆ ಬೇಗ ಕಳ್ಳನ ಹೇಗಾದ್ರೂ ಕಂಡ್ಹಿಡಿ ಹಾಗಂತ ಅಂದ್ಕೊಂಡು, ಹೇಗ್ ಕಂಡಿಡಿತೀಯಾ? ಆ ಕಳ್ಳ ಬೇರೆ ಯಾರೂ ಅಲ್ಲ, ನಾನೇ.
ಹಾಗೆ ದಿನಗಳು ಹೋಗ್ತಾ ಇತ್ತು. ದಿನಕ್ಕೆ ಒಂದೊಂದು ಕೋಳಿ ಕಾಣೆಯಾಗ್ತಾ ಇತ್ತು. ಟುನಿ ತುಂಬಾನು ಹೆದರ್ತಾ ಇದ್ಲು. ಬುಜ್ಜಿಗೂ ಕೂಡ ಅವಳ ತಾಯಿ ಪಡೋ ಕಷ್ಟನ ನೋಡಿ ತುಂಬಾನು ಬೇಜಾರಾಗ್ತಾ ಇತ್ತು. ಬುಜ್ಜಿ ಸೋಮಾರಿನೇ, ಆದ್ರೆ ಅವಳ ಮೆದ್ಲು ಚುರುಕಾಗಿ ಕೆಲಸ ಮಾಡುವ ಮೆದ್ಲು. ತಾಯಿಗೆ ಸಹಾಯ ಮಾಡಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಅವಳಿಗೆ ಬನ್ನು ಮನೆಯಲ್ಲಿ ನೋಡಿದ ಒಂದು ವಸ್ತು ನೆನಪಾಯಿತು. ಬನ್ನುವಿನ ತಂದೆ ಪಟ್ಟಣದಲ್ಲಿ ಕೆಲಸ ಮಾಡೋರು. ಅವರು ಹೋದ್ವಾರ ಮನೆಗೆ ವಾಪಸ್ ಬಂದಾಗ ಪಟ್ಟಣದಿಂದ ಒಂದು ಸಿಸಿಟಿವಿ ಕ್ಯಾಮ್ರಾನ ಅವ್ರ ಮನೆಯಲ್ಲಿ ಫಿಕ್ಸ್ ಮಾಡಿದ್ರು. ಅದನ್ನ ನೋಡಿದ ಬುಜ್ಜಿ ಬನ್ನು ಹತ್ರ ಏನಿದು ಅಂತ ಕೇಳಿದಾಗ, ಅದು ಸಿಸಿಟಿವಿ ಕ್ಯಾಮ್ರಾ, ಅದ್ರಲ್ಲಿ ನಮ್ಮ ಮನೆಗೆ ಬರೋರು ಹೋಗೋರು ಎಲ್ರೂ ಕೂಡ ರೆಕಾರ್ಡ್ ಆಗ್ತಾರೆ ಅಂತ ಹೇಳ್ದ. ಆ ವಿಷಯ ಬುಜ್ಜಿಗೆ ನೆನಪಾದಾಗ ಅವಳು ತುಂಬಾನು ಸಂತೋಷದಿಂದ ಅವಳ ತಾಯಿ ಹತ್ರ ಹೋಗಿ ಈ ರೀತಿ ಹೇಳಿದ್ಲು. ಅಮ್ಮ ಅಮ್ಮ, ಕಳ್ಳರು ಯಾರು ಅಂತ ಕಂಡುಹಿಡಿಯಕ್ಕೆ ನನ್ನ ಹತ್ರ ಒಂದೊಳ್ಳೆ ಐಡಿಯಾ ಇದೆ ಅಮ್ಮ. ಏನ್ ಬುಜ್ಜಿ ಅದು? ಸುಮ್ಮನೆ ಏನಾದ್ರೂ ಒಂದು ಐಡಿಯಾ ಕೊಟ್ಟು ನನ್ನ ತಲೆ ತಿನ್ಬೇಡ, ಸರಿನಾ? ಇಲ್ಲಮ್ಮ, ಇದು ಟೆಕ್ನಾಲಜಿ. ಬನ್ನು ಮನೆಯಲ್ಲಿ ಅವನ ತಂದೆ ಸಿ ಸಿ ಟಿವಿ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ದಾರೆ ಅಮ್ಮ. ಸಿ ಸಿ ಟಿವಿನ? ಏನದು? ಬೆಲೆ ಜಾಸ್ತಿನೇ ಏನೋ? ಅದು ಏನ್ ಮಾಡುತ್ತೆ? ಅಮ್ಮ, ನಾನು ಅವ್ರ ಹತ್ರ ಕೇಳಿದೆ, ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಪಡಬೇಡ. ಬನ್ನೋ ತಂದೆ ತುಂಬಾ ಕಮ್ಮಿ ಬೆಲೆಗೆನ ಅದನ್ನ ತಗೊಂಡ್ ಬಂದಿದ್ದಾರೆ. ಅದನ್ನ ನಮ್ ಕೋಳಿ ಫಾರಂ ಹತ್ರ ಫಿಕ್ಸ್ ಮಾಡಿದ್ರೆ ಯಾರು ಬಂದು ಕೋಳಿನ ಕತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ಬೇಗನೆ ಕಂಡುಹಿಡಿಬೋದಮ್ಮ. ಆವಾಗ ನಮ್ಗೆ ಯಾವುದೇ ತೊಂದರೆನೂ ಇರಲ್ಲ ಅಲ್ವಾ? ಟುನಿಗೆ ಆ ಐಡಿಯಾ ಇಷ್ಟ ಆಯ್ತು. ಸರಿನೇ, ಆದ್ರೆ ಅದಕ್ಕೆ ಹಣ ಬೇಕಲ್ವಾ? ಹಣಕ್ಕೆ ಏನ್ ಮಾಡೋದು ಬುಜ್ಜಿ? ಮಹಿ ಅತ್ತೆ ಹತ್ರ ಕೇಳು, ಅವ್ರ ಹತ್ರ ತಾನೇ ತುಂಬಾ ಹಣ ಇರೋದು. ಆಮೇಲೆ ವ್ಯಾಪಾರ ಮಾಡಿ ಆ ಹಣನ ನೀನು ವಾಪಸ್ ಕೊಟ್ಬಿಡು. ಹಾಗೆ ಟುನಿ ಬುಜ್ಜಿ ಇಬ್ರು ತಕ್ಷಣ ಮಹಿ ಹದ್ದಿನ ಹತ್ತಿರ ಹೋಗಿ ವಿಷಯ ಹೇಳಿದ್ರು. ಮಹಿ ಅದನ್ನ ಕೇಳಿ ನಗಾಡಿದ್ರು. ಟುನಿಯ ಕಷ್ಟನ ನೋಡಿ ಸಾಲಕ್ಕೆ ಹಣ ಕೊಡ್ತೀನಿ ಅನ್ನೋದಕ್ಕೆ ಒಪ್ಕೊಂಡ್ಲು. ಹಾಗೆ ಬಡ್ಡಿನ ಸರಿಯಾಗಿ ಕೊಡ್ಬೇಕು ಅಂತಾನು ಹೇಳಿದ್ಲು. ಟುನಿ ಮಹಿ ಹತ್ರ ಹಣ ತಗೊಂಡು ಆಮೇಲೆ ಟುನಿ ಹಾಗೂ ಬುಜ್ಜಿ ಇಬ್ರು ಪಟ್ನಕ್ಕೆ ಹೋಗಿ ಒಂದು ಸಿಸಿಟಿವಿ ಕ್ಯಾಮ್ರಾನ ತಗೊಂಡ್ ಬಂದು ಅದನ್ನ ಫಿಕ್ಸ್ ಮಾಡಕ್ಕೆ ಗೊತ್ತಿಲ್ಲದೆ ಏನ್ ಮಾಡ್ದಪ್ಪ ಅಂತ ಯೋಚನೆ ಮಾಡ್ತಿದ್ದಾಗ ಆವಾಗ್ಲೇ ಪಟ್ಟಣದಿಂದ ವಾಪಸ್ ಬರ್ತಾ ಇದ್ದ ಕುಹುಬಾತು ನೋಡಿ ಆ ಕ್ಯಾಮ್ರಾನ ಫಿಕ್ಸ್ ಮಾಡಿ ಆ ಕ್ಯಾಮ್ರಾ ವರ್ಕ್ ಆಗಕ್ಕೆ ಒಂದು ಬ್ಯಾಟ್ರಿನ ಕೂಡ ಅದರಲ್ಲಿ ಹಾಕಿದ್ಲು. ಆ ಕ್ಯಾಮ್ರಾ ಫುಲ್ ಆಗಿ ಕೋಳಿ ಫಾರಂನ ಕವರ್ ಮಾಡ್ತಾ ಇತ್ತು. ಆವಾಗ ಟುನಿ ಕುಹುನ ನೋಡಿ, thanks ಕುಹು, ಸರಿಯಾದ ಸಮಯಕ್ಕೆ ಬಂದಿದೀಯಾ. ಪರವಾಗಿಲ್ಲ ಟುನಿ, ಈ ಕ್ಯಾಮ್ರಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಕ್ಕೆ ನನಗೆ ಮೊಟ್ಟೆಗಳನ್ನ ಫ್ರೀಯಾಗಿ ಕೊಡಬೇಕು. ಅವರೆಲ್ಲರೂ C C T V camera ಇಟ್ಟಿದ್ದನ್ನ ರಹಸ್ಯವಾಗಿ ಇಟ್ಕೊಂಡ್ರು. ಆದ್ರೆ ಯಾಕೋ ಚಿಚುಕಾಗಿಗೆ ಅವ್ರ ಮೇಲೆ ಏನೋ ಅನುಮಾನ ಬಂತು. ಅವರಿಬ್ರು ರಹಸ್ಯವಾಗಿ ಏನೋ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅಲ್ಲಿಗೆ ಬಂದ್ಲು. ಏನ್ ಟೋನಿ, ನೀವಿಬ್ರು ಏನೋ ರಹಸ್ಯ ಮಾತಾಡ್ಕೊಳ್ತಾ ಇದ್ದೀರಾ? ಏನಾದ್ರೂ ಹಣ ಸಾಲ ಬೇಕಿತ್ತಾ? ನನ್ನ ಹತ್ರ ಕೇಳ್ಬೋದಾಗಿತ್ತಲ್ವಾ? ನಾನು ಕಮ್ಮಿ ಬಡ್ಡಿಗೆ ಹಣ ಕೊಡ್ತೀನಲ್ವಾ? ಇಲ್ಲ ಚಿಚು, ನಾನು ಬುಜ್ಜಿ ಸುಮ್ಮನೆ ಹಾಗೆ ಮಾತಾಡ್ತಿದ್ದೀವಿ ಅಷ್ಟೇ. ಹೌದು, ಇದೇನಿದು ಈ ಮರದ ಹತ್ರ ಹುಳನ? ಈ ಹುಳನ ಯಾಕೆ ಈ ರೀತಿ ಇಟ್ಕೊಂಡಿದ್ದೀರಾ? ಹೌದು, ಆ ಹುಳ ಮಿಂಚು ಹುಳ ಥರ ತುಂಬಾ ದೊಡ್ಡದು. ಅದು ಮನೆಯೊಳಗಡೆ ಬಂದ್ರೆ, ಅದ್ರ ಬೆಳಕು ಮನೆಯೊಳಗಡೆ ಬಿದ್ರೆ ತುಂಬಾ ಅದೃಷ್ಟ ಅಂತೆ. ಅದಕ್ಕೆ ಆ ಹುಳ ಅಲ್ಲೇ ಇರ್ಲಿ ಅಂತ ನಾವು ಬಿಟ್ಟಿದ್ದೀವಿ ಅತ್ತೆ. ಬುಜ್ಜಿ ಹೇಳಿದ್ದು ಸುಳ್ಳು ಅನ್ನೋದು ಚಿಚಿಗೆ ಅರ್ಥ ಆದ್ರೂ ಕೂಡ, ಹೌದಾ, ಈ ರಾತ್ರಿಯ ಹುಳದ ಕತೆ ನೋಡ್ಬೇಕು ಹಾಗಂತ ಅಂದ್ಕೊಂಡ್ಲು. ಆ ದಿನ ರಾತ್ರಿ ಆಯ್ತು. ಬುಜ್ಜಿ ಟುನಿ ಇಬ್ರು ಮಲಗಿ ನಿದ್ದೆ ಮಾಡಿದ್ರು. ಮರುದಿನ ಬೆಳಗ್ಗೆ ಟುನಿ ಎದ್ದು ಬಂದು ಕೋಳಿಗಳೆಲ್ಲ ಲೆಕ್ಕ ಮಾಡಿ ನೋಡಿದಾಗ ಅಮ್ಮಯ್ಯ, ಕೋಳಿಗಳು ಹಾಗೇನೇ ಇದೆ. ಸಿಸಿಟಿವಿ ಕ್ಯಾಮ್ರಾ ಕೆಲಸ ಮಾಡಿದೆ. ಅಮ್ಮ, ಕ್ಯಾಮ್ರಾ ಕೆಲಸ ಮಾಡಿದೆ, ಕಳ್ಳ ಹೆದರ್ಕೊಂಡು ಬರ್ಲೇ ಇಲ್ಲಮ್ಮ. ಹೌದು ಬುಜ್ಜಿ, ಹೇಗೋ ಕೋಳಿ ಕಾಪಾಡಿದ್ರೆ ಸಾಕು. ಸರಿಯಾಗಿ ಕ್ಯಾಮ್ರಾನ ತೆಗಿ. ನಾವು ಮಹಿಯದಿನ ಮನೆಯಲ್ಲಿ ಒಂದು ಟಿವಿ ಇದೆ ಅಲ್ವಾ, ಅದರಲ್ಲಿ ಹಾಕಿ ನೋಡೋಣ. ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಆ ಕ್ಯಾಮ್ರಾ ತಗೊಂಡು ಮಹಿಯಾದಿನ ಮನೆಗೆ ಹೋದ್ರು. ಆವಾಗಲ್ಲಿ ಕುಹು ಕೂಡ ಬಂದ್ಲು. ಎಲ್ರೂ ಆಸಕ್ತಿಯಿಂದ ಕ್ಯಾಮ್ರಾನ ಟಿವಿಗೆ ಫಿಕ್ಸ್ ಮಾಡಿ ಅದರಲ್ಲಿ ಏನ್ ಫುಟೇಜ್ ಇದೆ ಅಂತ ನೋಡಿದ್ರು. ರಾತ್ರಿ ಸಮಯ, ಆ ಕ್ಯಾಮ್ರಾದಲ್ಲಿ ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ಮಧ್ಯೆ ಮಧ್ಯದಲ್ಲಿ ಕೋಳಿಗಳು ಕೊಕ್ಕೋ ಅನ್ನುವ ಶಬ್ದನೂ ಕೇಳಿಸ್ತಿತ್ತು. ಆವಾಗ ಇದ್ದಕ್ಕಿದ್ದಂತೆ ಅಲ್ಲಿ ಕಪ್ಪಾಗಿರುವ ಒಂದು ಆಕಾರ ಬಂತು. ಅದು ಯಾರು ಅಂತ ಎಲ್ರೂ ನೋಡ್ತಾ ಇದ್ದಾಗ ಆ ಆಕಾರ ಮೇಲೆ ಕೋಳಿಗಳ ಹತ್ತಿರ ಬಂದಾಗ ಕೋಳಿಗಳು ಕೊಕ್ಕೊಕ್ಕೋ ಅಂತ ಕಿಚ್ಚಾಡ್ತಾ ಇತ್ತು. ಆವಾಗ ಆ ಆಕಾರ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಕ್ಯಾಮ್ರಾ ಇತ್ತು. ಅದನ್ನ ನೋಡಿ ಎಲ್ರೂ ಅರೆ ಚಿಚು ಹಾಗಂತ ಹೇಳಿದ್ರು. ಚಿಚುಕಾಗೆ ಆ ಕೋಳಿಗಳಲ್ಲಿ ಒಂದ್ ಕೋಳಿನ ಹಿಡಿಯಕ್ಕೆ ಎಷ್ಟೋ ಕಷ್ಟಪಡ್ತಿದ್ಲು. ಆ ಕೋಳಿ ಒಂದು ಅವಳ ಕಾಲಿಗೆ ಚುಚ್ಚಿದಾಗ ಹಬ್ಬ ಅಂತ ಅವಳು ಜೋರಾಗಿ ಕಿರ್ಚಿದ್ಲು. ಆ ಶಬ್ದ ಕೂಡ ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಚಿಚುಕಾಗೆ ಹೇಗೋ ತುಂಬಾನೇ ಕಷ್ಟಪಟ್ಟು ಆ ಗುಂಪಿನಲ್ಲಿರುವ ಒಂದು ಕೋಳಿನ ಕದ್ಕೊಂಡು ಅವಳ ರೆಕ್ಕೆಗಳ ಒಳಗಡೆ ಇಟ್ಕೊಂಡು ಮೆಲ್ಲೆ ಗೇಟ್ ದಾಟಿ ಹೋಗ್ತಾ ಇದ್ದಾಗ ಆ ಕ್ಯಾಮ್ರಾನ ಅವಳು ಹಿಂದೆ ತಿರುಗಿ ನೋಡಿದ್ಲು. ಅವಳು ಆ ಕ್ಯಾಮ್ರಾನ ನೋಡಿ, ಇದೇನಿದೋ ಈ ಹುಳ ನನ್ನನ್ನೇ ನೋಡ್ತಾ ಇದೆ ಅಂತ ಹೇಳಿದ್ದು ಕೂಡ ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ನೋಡಿದ್ರ, ನಾನು ಅನ್ಕೊಂಡೆ ಚಿಚು ಕೆಲ್ಸನೇ ಇದು ಅಂತ. ದಿನ ಕೋಳಿ ಕದ್ಕೊಂಡು ಹೋಗಿ ಬಿರಿಯಾನಿ ಮಾಡ್ತಿದ್ದಾಳ ಅವಳು. ಅಮ್ಮ, ಈ ಫುಟೇಜ್ನ ನಾವು ಪೊಲೀಸರ ಹತ್ರ ತೋರ್ಸೋಣ. ಬೇಡ ಬುಜ್ಜಿ, ಹಾಗೆ ಮಾಡಿದ್ರೆ ನಮ್ಮ ಮಾನ ಹೋಗುತ್ತೆ. ಆದ್ರೆ ಅವಳು ಒಂದು ಪಾಠ ಕಲ್ಸ್ಕೊಡೋಣ. ನನ್ನ ಹತ್ರ ಒಂದು ಐಡಿಯಾ ಇದೆ, ಹಾಗೇನೆ ಮಾಡಿ. ಹಾಗಂತ ಕುಹು ಕೊಟ್ಟ ಐಡಿಯಾದಿಂದ ಚಿಚು ಮನೆಗೆ ಟುನಿ ಹೋಗಿ ಈವ್ನಿಂಗ್ ಟೀ ಪಾರ್ಟಿಗೆ ಬಾ ಅಂತ ಕರೆದ್ಲು. ಚಿಚು ಕೂಡ ಏನೂ ಗೊತ್ತಿಲ್ಲದೆ ಇರುವ ಹಾಗೆ ಟುನಿಯ ಮನೆಗೆ ಹೋದ್ಲು. ಏನ್ ಟುನಿ, ಟೀ ಪಾರ್ಟಿ ಎಲ್ಲ ಕೊಡ್ತಾ ಇದೀಯಾ? ನಿನ್ ಕೋಳಿಗಳು ವಾಪಸ್ ಸಿಕ್ತಾ? ಆವಾಗ ಟುನಿ, ಇಲ್ಲ ಚಿಚು, ಆದ್ರೆ ಕಳ್ಳ ಯಾರಂತ ಗೊತ್ತಾಯ್ತು ಹಾಗಂತ ಹೇಳಿದಾಗ ಚಿಚು, ಏನೋ ಕಳ್ಳ ಆ ನರಿನಾ? ಇಲ್ಲ ಇಲ್ಲ, ಕಳ್ಳ ನರಿಯಲ್ಲ, ಕಳ್ಳ ಯಾರು ಅನ್ನೋದು ನಮ್ಮ ಮನೇಲಿದ್ದ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಆ ರೆಕಾರ್ಡ್ನ ಇವತ್ತು ಸಂಜೆ ಪಂಚಾಯಿತಿಯಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀವಿ ಹಾಗಂತ ಟುನಿ ಹೇಳಿದಾಗ ಚಿಚುಕಾಗೆ ತುಂಬಾನೇ ಹೆದರಿದ್ಲು. ಅವಳಿಗೆ ಅವಳ ಮಾನ ಮರ್ಯಾದೆ ಹೋಗುತ್ತೋ ಅಂತ ಅನ್ನಿಸ್ತು. ವಿಡಿಯೋ ವಿಡಿಯೋ ಹಾಕ್ತೀರಾ? ಅಯ್ಯೋ, ಯಾಕೆ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಪಾಪ ಬಿಟ್ಬಿಡೋಣ, ಆ ಕಳ್ಳ ಇನ್ಮುಂದೆ ಆ ರೀತಿ ಮಾಡಲ್ಲ. ಆವಾಗ ಬುಜ್ಜಿ ಚಿಚು ಹತ್ರ, ಯಾಕತ್ತೆ ವಿಡಿಯೋ ಹಾಕೋದ್ರಲ್ಲಿ ಏನು, ಕದಿಯೋದು ತಪ್ಪು ತಾನೆ? ಆವಾಗ ಆ ಕಳ್ಳನಿಗೆ ಶಿಕ್ಷೆನೂ ಸಿಗ್ಬೇಕು ತಾನೆ? ಆ ಕಳ್ಳ ಅದ್ರಲ್ಲಿ ಫನ್ನಿಯಾಗಿ ಕೆಲಸ ಮಾಡಿದ್ದಾನೆ, ಕೋಳಿ ಹಿಡಿಯೋಕೆ ಕಷ್ಟಪಡ್ತಿದ್ದಾನೆ, ಆ ಕೋಳಿ ಕೂಡ ಅವನ್ ಕಾಲಿಗೆ ಚುಚ್ತು ಗೊತ್ತಾ? ಹಾಗಂತ ಬುಜ್ಜಿ ಹೇಳಿದಾಗ ಎಲ್ಲಾನು ಚಿಚುಕಾಗಿಗೆ ಅರ್ಥ ಆಯ್ತು. ಅಯ್ಯೋ, ನನ್ ಮಾನ ಮರ್ಯಾದೆ ಎಲ್ಲ ಹಾಳಾಯ್ತು ಹಾಗಂತ ಅಂದ್ಕೊಂಡು, ಟೋನಿ ನನ್ನನ್ನ ಕ್ಷಮಿಸ್ಬಿಡು, ಆ ಕಳ್ಳಿ ನಾನೇ. ಈ ಚಿನ್ನು ದಿನ ಚಿಕನ್ ಸಾರು ಬೇಕು ಅಂತ ಕೇಳ್ತಿದ್ದ, ನನ್ನ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲದೆ ನಿನ್ ಕೋಳಿ ಫಾರಮಿಂದ ನಾನು ಒಂದೊಂದು ಕೋಳಿಗಳನ್ನ ಕತ್ಕೊಂಡು ಹೋಗ್ತಿದ್ದೆ.
ಹಾಗಂತ ನಿಜ ಒಪ್ಕೊಂಡ್ಲು. ಆವಾಗ ಚಿನ್ನು ಕೂಡ ಅಲ್ಲೇ ನಿಂತ್ಕೊಂಡು, ಹೌದತ್ತೆ, ನಮ್ಮಮ್ಮನೇ ಕಳ್ಳಿ, ಆದ್ರೆ ಕೋಳಿ ಸಾರು ತುಂಬಾ ಚೆನ್ನಾಗಿತ್ತು ಹಾಗಂತ ಹೇಳ್ದ ಅಮಾಯಕನಾಗಿ. ಅವರಿಬ್ರು ಅವ್ರು ಮಾಡಿದ ತಪ್ಪು ಒಪ್ಕೊಂಡ್ರು. ಆದ್ರಿಂದ ಟುನಿಗೆ ಕೋಪ ಎಲ್ಲಾನು ಹೋಯ್ತು. ಸರಿ, ನೀನ್ ಮಾಡಿದ ತಪ್ಪು, ನಾನು ವಿಡಿಯೋ ಯಾರಿಗೂ ತೋರ್ಸಲ್ಲ, ಆದ್ರೆ ನೀನ್ ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಬೇಕು ತಾನೆ? ನನಗೆ ನನ್ನ ಕೋಳಿಗಳನ್ನ ನೀನ್ ಹಣ ಖರ್ಚು ಮಾಡಿ ವಾಪಸ್ ತಗೊಂಡ್ ಬಂದು ಕೊಡ್ಬೇಕು. ಅದೇ ರೀತಿ ಪ್ರತಿದಿನ ಎರಡ್ ಸಮಯ ನನ್ನ ಕೋಳಿ ಫಾರಮ್ನ ಕ್ಲೀನ್ ಮಾಡ್ಬೇಕು. ಇದೇ ನಾನು ನಿನಗೆ ಕೊಡೋ ಶಿಕ್ಷೆ. ಆವಾಗ ಚಿಚು ಕಣ್ಣೀರುರಿಸ್ಕೊಂಡು, ಸರಿ ಟುನಿ, ನಾನು ಕೋಳಿಗಳನ್ನ ತಗೊಂಡ್ ಬಂದು ಕೊಡ್ತೀನಿ, ಕೋಳಿ ಫಾರಮ್ನ ಕೂಡ ಕ್ಲೀನ್ ಮಾಡ್ತೀನಿ, ಯಾರ ಹತ್ರನೂ ಹೇಳ್ದೇ ಇದ್ರೆ ಸಾಕು ಹಾಗಂತ ಹೇಳಿ ಆ ದಿನದಿಂದ ಚಿಚುಕಾಗೆ ಬೆಳಿಗ್ಗೆ ಸಂಜೆ ಟುನಿಯ ಕೋಳಿ ಫಾರಂಗೆ ಹೋಗಿ ಆ ಕೋಳಿ ಫಾರಂನೆಲ್ಲ ಕ್ಲೀನ್ ಮಾಡಕ್ಕೆ ಶುರು ಮಾಡಿದ್ಲು. ಅವಳು ಕಷ್ಟಪಟ್ಟು ಕೆಲಸ ಮಾಡಿದ್ರ ನೋಡಿ ಟುನಿ, ಬುಜ್ಜಿ, ಚಿನ್ನು ಎಲ್ರೂ ನಗಾಡ್ತಾ ಇದ್ರು. ಹಾಗೆ ಅವಳು ಕಷ್ಟಪಟ್ಟು ಕೆಲಸ ಮಾಡಿ ಆಮೇಲೆ ಕೆಲವು ದಿನಗಳ ನಂತರ ಟುನಿ ಕೇಳಿದ ಕೋಳಿ ಮರಿಗಳನ್ನ ಅವಳಿಗೆ ತಗೊಂಡ್ ಬಂದು ಕೊಟ್ಲು. ಟುನಿ, ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಇನ್ ಮುಂದೆ ನಾನು ಕಳ್ತನ ಮಾಡಲ್ಲ, ಕಷ್ಟಪಟ್ಟು ದುಡಿತೀನಿ. ಆವಾಗ ಟುನಿ ನಗುತ್ತಾ, ನೀನ್ ಬದ್ಲಾಗಿದ್ಯಾ ಚಿಚ್ಚು, ನನಗೆ ಅದೇ ಸಾಕು, ಇನ್ಮುಂದೆ ಈ ಕೆಲಸ ನೀನ್ ಮಾಡೋದ್ ಬೇಡ, ನಿನ್ ಶಿಕ್ಷೆ ಎಲ್ಲಾನು ಮುಗೀತ್ ಹೋಗು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಕೊಟ್ಟ ಒಂದು ಐಡಿಯಾದಿಂದ ಸಿಸಿಟಿವಿ ಸಹಾಯದಿಂದ ಕಳ್ಳರು ಯಾರು ಅನ್ನೋದನ್ನ ಕಂಡುಹಿಡಿದ್ರು. ಹಾಗೆ ಚಿಚುಕಾಗೇನು ಅವಳ ಮನ್ಸನ್ನ ಬದಲಾಯಿಸ್ಕೊಂಡ್ಲು. ಆ ದಿನದಿಂದ ಅವಳು ಕಳ್ತನ ಮಾಡಬಾರ್ದು ಅಂತ ಅಂದ್ಕೊಂಡು ಕಷ್ಟಪಟ್ಟು ದುಡಿಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ಲು.